ಹಾಯ್ ಎಲ್ರಿಗೂ ನಮಸ್ಕಾರ. ನೋಡಿ, ಕಲ್ಲಂಗಡಿ ಹಾಕಿರುವಂಥ ಬೆಡ್ಗೆ ಯಾವುದೇ ಕಾರಣಕ್ಕೂ ಮತ್ತೆ ನೀವು ಕಲ್ಲಂಗಡಿನ ಹಾಕಕ್ಕೆ ಹೋಗಬೇಡಿ. ನೋಡಿ ಯಾವ ಥರ ಆಗಿದೆ ಅಂತ. ನಾವು ಈ ಬೆಡ್ಗೆ ಕೇಳ್ದೋ ಫಸ್ಟು ಈ ಔಷಧಿ ಅಂಗಡಿಯವ್ರನ್ನೆಲ್ಲ ಕೇಳ್ದೋ, ಇಲ್ಲ ಹಾಕ್ಬೋದವ್ರೆ ಚೆನ್ನಾಗಿ ಬರುತ್ತೆ, ಗೊಬ್ಬರ ಹಾಕಿ ಹಾಕಿ ಅಂತ ಹೇಳಿದ್ರು. ಗೊಬ್ಬರ ಹಾಕಿ ಹಾಕ್ತೋ, ಯಾವುದು ಜೂಬ್ಲಿ ಕಿಂಗ್ ಹಾಕ್ತೋ ನಾವು ಹಾಕಿ, ಅದು ಹುಟ್ಲೇ ಇಲ್ಲ ಬಿಡಿ. ಅದು ಸುಮಾರು ಒಂಟೆ ಹೋದವು, ಹುಟ್ಲೇ ಇಲ್ಲ, ಫೇಲ್ ಆಯಿತು. ಮತ್ತೆ ಏನು ಮಾಡ್ದೆ ನಾವು, ನರ್ಸರಿಲಿ ಬೀಜ ಕೊಟ್ಟು ನರ್ಸರಿಲಿ ಗಿಡನ ನಾವು ಬೆಳೆಸ್ತು. ಅಲ್ಲಿಂದ ಗಿಡ ತಂದು ತಿರ್ಗಾ ಇಲ್ಲಿ ನಾವು ಹಾಕ್ತೋ. ಬಟ್ ಆದರೆ ಏನಾಯ್ತಂದರೆ ನೂರಲ್ಲಿ ಹತ್ತು ಪರ್ಸೆಂಟು ಕೂಡ ನಮಗೆ ಗಿಡ ಬರಲಿಲ್ಲ ನರ್ಸರಿಲಿ ಬೆಳೆದಂಥ ಗಿಡ. ಸೊ ಇದರಿಂದ ತಿಳ್ಕೊಳ್ಳೋದು ಏನಂತ ಅಂದರೆ, ನಾವು ಕಲ್ಲಂಗಡಿ ಹಾಕಿರೋ ಬೆಡ್ಗೆ ಮತ್ತೆ ಕಲ್ಲಂಗಡಿ ಹಾಕ್ಬಾರ್ದು. ನೀವು ಉಳ್ಸ್ಬಿಟ್ಟು ಬೇಕಾದ್ರೆ ಹಾಕಿ, ಏನೂ ತೊಂದರೆ ಆಗಲ್ಲ. ನೋಡಿ, ನೂರಕ್ಕೆ ಒಂದು ಗಿಡ ಈ ಥರ ಇದೆ, ಅದು ಈ ಥರ. ಇದು ಆಲ್ರೆಡಿ ಅರವತ್ತರಿಂದ ಅರವತ್ತೈದು ದಿವಸ ಎಪ್ಪತ್ತು ದಿವಸದೊಳಗಡೆ ಕಟಾವಾಗಬೇಕು ಕಲ್ಲಂಗಡಿ. ಆದರೆ ಇನ್ನೂ ಈಚೆ ಇಲ್ಲ ಇದರಲ್ಲಿ. ಸೊ ನಾವು ಇದು ಹಿಂಗೆ ಫೇಲ್ ಆಯ್ತಲ್ಲ ಅಂದ್ಬಿಟ್ಟು ನಾವು ಮೇಂಟೆನೆನ್ಸ್ ಬಿಟ್ಬಿಟ್ಟಿದ್ದೀವಿ, ಮಾಡಲಿಲ್ಲ ಇದನ್ನು. ನೋಡಿ ಯಾವ ಥರ ಇದೆ ನೋಡಿ, ಎಲ್ಲೋ ಒಂದೊಂದು ಇದು ವೆಂಚುರಿ, ಅದು ಗೊಬ್ಬರ ಬಿಡಲಿಕ್ಕೆ ಮಾಡ್ಕೊಂಡಿದ್ದೀವಿ. ನೋಡಿ ಎಲ್ಲೋ ಒಂದೊಂದು ಗಿಡ ಇದೆ, ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದಿದೆ. ನೋಡಿ ಒಂದೇ ಒಂದು ಕಾಯಿ ಕಾಣಿಸ್ತಾ ಇದೆಯಾ, ಒಂದೇ ಕಾಯಿ. ಹ್ಞೂ ನಾಲ್ಕು ಎಕರೆ ಗಿಡಕ್ಕೆ ನಾವು ಬರೀ ಖರ್ಚನ್ನೇ ಕಮ್ಮಿ ಅಂತ ಅಂದ್ರೂ ಒಂದು ಲಕ್ಷ ಒಂದೂವರೆ ಲಕ್ಷ ಖರ್ಚೇ ಆಗಿದೆ. ಫಸ್ಟು ಬೀಜ ಹಾಕಿಸ್ತು ಹನ್ನೆರಡು ಸಾವಿರ, ಗೊಬ್ಬರ ಒಂದು ಆರು ಮೂಟೆ ಗೊಬ್ಬರ ಹಾಕಿದ್ದೀವಿ. ಆಳಿನ ಕೂಲಿ, ಕಳೆ ಕೀಳ್ಸೋದು, ಕಳೆನಾಶಕ ಎಲ್ಲ ಹೊಡೆದು ಬೆಡ್ಗೆ ಸೆಂಟ್ರಲ್ಲೆಲ್ಲ ಕಳೆನಾಶಕ ಹೊಡೆದು ಬೀಜ ಹಾಕಿಸ್ತು. ಆದರೆ ಎರಡನೇ ಸತಿ ನಾವು ಬೀಜನೂ ಹುಟ್ಟಲಿಲ್ಲ ಅದು. ಮತ್ತೆ ನಾವು ನರ್ಸರಿಲಿ ಆರ್ಡ್ರ್ ಕೊಟ್ಟು ನಾವೇ ಬೀಜ ತಗೊಂಡೋಗಿ ಕೊಟ್ಟು ನರ್ಸರಿಲಿ ಸೊಸಿನ ಬೆಳೆಸಿ ಅಲ್ಲಿಂದ ತಂದು ಇಲ್ಲೇ ಹಾಕ್ತೋ. ಬಟ್ ಇಲ್ಲಿ ಫೇಲು. ಇದನ್ನು ಕೂಡ ನೋಡಿ ನೋಡ್ತಾ ಇರ್ಬೋದು ನೀವು, ನೂರಲ್ಲಿ ಹತ್ತು ಪರ್ಸೆಂಟು ಗಿಡನೂ ಬಂದಿಲ್ಲ. ಸೊ ಅದರಿಂದಾಗಿ ನಮ್ಮ ರೈತರಲ್ಲಿ ಒಂದು ಕಳಕಳಿಯ ಮನವಿ, ದಯವಿಟ್ಟು ಯಾರೇ ಹೇಳಿ, ಅದರಲ್ಲಿ ಔಷಧಿ ಅಂಗಡಿಯವರು ತುಂಬಾ ಫೋರ್ಸು, ಈ ಹಾಕ್ರಿ ನಾವಿದ್ದೀವಿ, ಆ ಗೊಬ್ಬರ ಕೊಡ್ತೀವಿ ಈ ಗೊಬ್ಬರ ಕೊಡ್ತೀವಿ ಅಂತಾರೆ. ಯಾವುದೇ ರೀತಿ ಯಾವುದೇ ಕಾರಣಕ್ಕೂ ನಾವು ಗೊಬ್ಬರ ಹಾಕಿದ್ದೀವಿ, ನೈಂಟೀನ್ ಅಲ್ಲಿ ಬಿಟ್ಟಿದ್ದೀವಿ, ಟ್ವೆಲ್ ಸಿಕ್ಸ್ಟಿ ಒನ್ ಬಿಟ್ಟಿದ್ದೀವಿ, ಏನೂ ಪ್ರಯೋಜನ ಆಗಲಿಲ್ಲ ಸ್ನೇಹಿತರೆ. ಎಲ್ಲ ಗಿಡಗಳು ನೋಡಿ ಹಂಗಂಗೆ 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 ಸತ್ತು ಹೋಗ್ತಾ ಇದ್ದಾವೆ, ನೋಡ್ತಾ ಇರ್ಬೋದು ನೀವು.
ನೋಡಿ, ಈ ತುಂಡಲ್ಲಿ ಒಂದು ಗಿಡನೂ ಇಲ್ಲ. ಇದು ಟೋಟಲ್ಲು ನಾಲ್ಕು ಎಕರೆ ಫ್ಲ್ಯಾಟು. ನೋಡಿ, ನೋಡ್ತಾ ಇದ್ದೀರಾ, ಒಂದೇ ಒಂದು ಗಿಡ ಕಾಣಿಸ್ತಾ ಇಲ್ಲ ಕಲ್ಲಂಗಡಿ ಗಿಡ. ಸೊ ಅದರಿಂದಾಗಿ ನೀವು ಯಾವುದೇ ಕಾರಣಕ್ಕೂ ಕಲ್ಲಂಗಡಿ ಬೆಡ್ಗೆ ಮತ್ತೆ ಕಲ್ಲಂಗಡಿನ ನೆಡಕ್ಕೆ ಹೋಗಬೇಡಿ. ಬೇಕಾದರೆ ನೀವು ಸಾಂಬಾರು ಸೌತೆ ಹಾಕ್ಬೋದು, ಸೌತೆ ಗಿಡ ಹಾಕ್ಬೋದು, ಚೆನ್ನಾಗಿ ಬರುತ್ತೆ. ಕುಂಬಳು, ಸೌತೆ, ಸಾಂಬಾರು ಸೌತೆ, ನೀವು ಬೇಕಾದರೆ ಮೆಣಸಿನ ಗಿಡ ಈ ಥರದ್ದು ಬೇಕಾದರೆ ಪ್ಲ್ಯಾನ್ ಮಾಡ್ಕೊಳ್ಳಿ. ದಯವಿಟ್ಟು ಹಾಕಿರೋ ಬೆಡ್ಗೆನೇ ಹಾಕಕ್ಕೆ ಹೋಗಬೇಡಿ. ಈ ಔಷಧಿ ಅಂಗಡಿಯವ್ರ ಮಾತು ಕೇಳ್ಕೊಂಡು ಮನೆ ಹಾಳು ಮಾಡ್ಕೊಳ್ಳೋ ಅಂಥ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಕಡಿಮೆ ಅಂದರೂ ಒಂದರಿಂದ ಒಂದೂವರೆ ಲಕ್ಷ ಲಾಸ್ ಆಗಿದೆ ನಮಗೆ. ನೀವು ದಯವಿಟ್ಟು ಯಾವುದೇ ಕಾರಣಕ್ಕೂ ಹಾಕಿರೋ ಬೆಡ್ಗೆನೇ ನೀವು ಕಲ್ಲಂಗಡಿನ ಹಾಕುವಂಥ ಕೆಲಸ ನೀವು ಮಾಡೋಕ್ಕೆ ಹೋಗಬೇಡಿ. ಈ ನಾವು ಫಸ್ಟು ಬೀಜ ಹಾಕಿದಾಗ ಅರ್ಧ ಇಲಿನೇ ತಿನ್ಕೊಂಡು ನೋಡಿ, ಈ ನಮ್ಮ ಫ್ಲ್ಯಾಟ್ಗೆಲ್ಲ ಟಾಪ್ ಕಾಯಿ ಇದೊಂದೇ ಇರೋದು, ಟಾಪ್ ಅಂತ ಹೇಳ್ಬೋದು. ಅಂದರೆ ಈಗಿರೋ ಸಿಚುವೇಶನಲ್ಲಿ ಈಗಿರೋ ಗಿಡಕ್ಕೆ ಟಾಪ್ ಆಗಿರೋ ಕಾಯಿ ಅದೊಂದೇನೆ. ಅದನ್ನ ಬಿಟ್ಟರೆ ನೋಡಿ ಎಲ್ಲಾದರೂ ಒಂದು ಕಾಯಿ ಕಾಣಿಸ್ತಾವ ನೋಡಿ ನೀವೇನೆ, ಒಂದೇ ಒಂದು ಗಿಡ ಇಲ್ಲ, ಒಂದು ಕಾಯಿ ಇಲ್ಲ. ದಯವಿಟ್ಟು ಯಾರು ಮತ್ತೆ ಹಾಕಿರೋ ಫ್ಲ್ಯಾಟ್ಗೆ ಕಲ್ಲಂಗಡಿನ ಹಾಕಕ್ಕೆ ಹೋಗಬೇಡಿ. ಧನ್ಯವಾದಗಳು. ಇದರಲ್ಲಿ ನನಗಿಂತ ಹೆಚ್ಚಿನ ಮಾಹಿತಿ ನಿಮ್ಗೇನಾದರೂ ಗೊತ್ತಿದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ, ನಮಗೂ ವೀಡಿಯೋ ಮಾಡೋಕ್ಕೆ ಒಂದು ಸ್ಫೂರ್ತಿ ಸಿಗುತ್ತೆ. ನೀವು ನಮಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂತ ದಯವಿಟ್ಟು ಹೆಲ್ಪ್ ಮಾಡಿ ಸ್ನೇಹಿತರೆ.